ಜಯ ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯಕ್ಕೆ ಒಂದು ಹೆಬ್ಬಾಗ ಹೆಬ್ಬಾಗಿಲಿರುವ ನಮ್ಮ ಮುಳುಬಾಗಿಲಿನಲ್ಲಿ ನಮ್ಮ ನಾಯಕರಾದಂತಹ ಆಲಂಗೂರು ಅವರು ಅದೇ ರೀತಿ ನಮ್ಮ ಅವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅವರು ಅದೇ ರೀತಿ ನನ್ನಮ್ಮ ನಮ್ಮ ಅವರು ಆರ್ ಆರ್ ರಾಜೇಂದ್ರಗೌಡರು ಅದೇ ರೀತಿ ನಮ್ಮ ಮಂಜಣ್ಣ ಅವರು ನಮ್ಮ ಅವರು ಮತ್ತು ಎಲ್ಲ ನಮ್ಮ ಮೋ ಅವರು ನಮ್ಮ ನಿರೂಪಕ್ಕವರು ಅದೇ ರೀತಿ ನಮ್ಮ ನಾಗಣ್ಣವರು ಎಲ್ಲ ನಮ್ಮ ಕೌನ್ಸಿಲರ್ಸು ಸ ಎಲ್ಲ ನಮ್ಮ ಲೀಡರ್ಸು ಎಲ್ಲರೂ ಸೇರಿ ಇವತ್ತು ಇವತ್ತು ರಾಮನ ಏನು ಪ್ರತಿಷ್ಠಾಪನೆ ಆಗ್ತಾ ಇದೆ ಅದರ ಸಲುವಾಗಿ ನಮ್ಮ ಮುಳುಬಾಗಿಲಿನಲ್ಲಿ ರಾಮಣ ಒಂದು ಪೂಜೆ ಸಲ್ಲಿಸಬೇಕಂತ ನಮ್ಮ ಪಕ್ಷದ ವತಿಯಿಂದ ಏನು ನಮ್ಮ ಇದು ಮಾಡ್ಕೊಂಡ್ವಿ ಅದರ ಇದ್ರೆ ಇದಾಗಿ ನಮ್ಮ ಮುಳುಬಾಗಿಲಿನ ಮುತ್ಯಾಲ್ಪೇಟೆಯಲ್ಲಿರುವ ರಾಮಣ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಮ್ಮ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಮತ್ತು ಎಲ್ಲ ನಾವು ಏನು ಮೊದಲಿಂದ ಬಾಯಿ ಬಾಯಿಯಾಗಿ ಅಂದರೆ ಸೋಹ ಸೋದರತ್ವ ಎಂಗಿತ್ತು ಆ ಕಾಲದಿಂದ ಮುಂದೆ ಕೂಡ ಹಂಗೆ ಬಾಳ್ಕೊಂಡು ನಾವು ಬಾಯಿ ಬಾಯಿಯಾಗಿ ಹೋಗೋಣ ಮುಂದೆ ಕೂಡ ನಮ್ಮ ದೇಶದಲ್ಲಿ ಇನ್ನೂ ನಮ್ಮ ರಾಜ್ಯದಲ್ಲಿ ಏನು ನಮ್ಮ ಸರ್ಕಾರ ಬಂದ ಮೇಲೆ ರಾಮನ ಕನಸು ನನಸಾಗಿದೆ ಯಾಕಂತ ಹೇಳಿದ್ರೆ ರಾಮನ ಕನಸು ಅಂದರೆ ಜ ಲೋಕ ಕಲ್ಯಾಣ ಲೋಕ ಕಲ್ಯಾಣ ಏನಂದರೆ ಜನರಿಗೆ ಒಳ್ಳೇದಾಗಬೇಕು ಒಳ್ಳೇದು ಜನರಿಗೆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ ರಾಮರಾಜ್ಯದ ರಾಮರಾಜ್ಯದ ಕನಸು ಇವತ್ತು ಕರ್ನಾಟಕದಲ್ಲಿ ನನಸಾಗಿದೆ ನಮ್ಮ ಮಹಾನ್ ನಾಯಕ ಮಹಾತ್ಮ ಗಾಂಧೀಜಿಯವರು ಕೂಡ ರಾಮನ ಪರಮ ಭಕ್ತರವರು ಅವರನ್ನು ಅವ್ರ ನಾಯಕತ್ವನ ನಂಬಿ ನಾವು ಮುಂದೆ ಬಂದಿರತಂತಹ ನಮ್ಮ ನಾಯಕರಿರ್ಬೋದು ಇರ್ಬೋದು ಇದರಲ್ಲಿ ನಾವು ಭಜನೆಯಲ್ಲಿ ಅವಾಗಲೇ ಮಲ್ನಾಕ್ನಲ್ಲಿ ಹೋದಾಗ ಈಶ್ವರ ಅಲ್ಲ ದೇರೋ ನಾಮ್ ಸಬ್ ಸಮ್ಮತಿ ದೇವ್ ಭಗವಾನ್ ಅಂತ ಹೇಳ್ತಾ ಇದ್ರು ಭಜನೆಯಲ್ಲಿ ಯಾಕಂತ ಹೇಳಿದ್ರೆ ಎಲ್ಲ ಹೆಸರುಗಳು ಒಂದೇ ದೇವರು ಹೆಸರು ಬೇರೆ ಇರ್ಬೋದು ದೇವರೆಲ್ಲ ಎಲ್ರಿಗೂ ನಮ್ಗೆಲ್ರಿಗೂ ಸೃಷ್ಟಿ ಕರ್ತಾ ಒಬ್ಬನೇ ಹಾಗಾಗಿ ಎಲ್ಲ ದೇವರು ಇವತ್ತು ನಮ್ಮ ದೇಶದಲ್ಲಿ ನೆಮ್ಮದಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿ ಅದೇ ರೀತಿ ನಮ್ಮ ದೇಶ ಅಭಿವೃದ್ಧಿ ಆಗಲಿ ಅಂತ ಈ ದೇಶದಲ್ಲಿ ಹೇಳ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ವಿ ಯಾಕಂತ ಹೇಳಿದ್ರೆ ಒಳ್ಳೆ ಒಂದು ಸಮಾಜಕ್ಕೆ ಒಂದು ಒಂದು ಮೆಸೇಜ್ ಹೋಗ್ಲಿ ಅಂತ ಒಳ್ಳೆ ಉತ್ತಮವಾದ ಒಂದು ಮೆಸೇಜ್ ಹೋಗ್ಲಿ ಅಂತ ನಾವು ಈ ಕಾರ್ಯಕ್ರಮ ವಿಶೇಷ ಪೂಜೆ ಸಲ್ಲಿಸಿ ಆ ರಾಮನು ಅಲ್ಲೂ ಎಲ್ರಿಗೂ ಒಳ್ಳೇದು ಮಾಡಲಿ ಎಲ್ರಿಗೂ ಅಭಿವೃದ್ಧಿ ಮಾಡಲಿ ಈ ಸಂದರ್ಭ ಈ ಸಂದರ್ಭದಲ್ಲಿ ಅಂತ ಹೇಳಿ ಇವತ್ತು ಪೂಜೆ ಸಲ್ಲಿಸಿದ್ವಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಹಿರಿಯ ನಾಯಕರಾದಂತಹ ಆಲಂಗೂರ್ ಶಿ ಶಿವಣ್ಣವರು ಮಾತಾಡಬೇಕಾಗಿ ಅವರಲ್ಲಿ ಮನವಿ ಮಾಡ್ತಾರೆ ಇವತ್ತು ಜನವರಿ ಇಪ್ಪತ್ತೆರಡು ಇಡೀ ಪ್ರಪಂಚ ದೊಡ್ತದಿರುವಂಥ ನಮ್ಮ ಭಾರತ ದೇಶದ ಪ್ರಜೆಗಳಿಗೆ ಇವತ್ತು ಶ್ರೀರಾಮಲೀಲ ಲಲ್ಲ ಅಂದರೆ ಹಿಂದಿ ಭಾಷೆಯಲ್ಲಿ ಮಗು ಅಂತ ಪುಟ್ಟ ಮಗು ಅಂತ ಅಂಥ ಮಗು ದೇವಸ್ಥಾನವನ್ನು ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಈ ಎಮ್ಮೆ ನಾಟ್ ಓನ್ಲಿ ಇಂಡಿಯಾ ಇದ್ದ ನಮ್ಮ ಭಾರತ ದೇಶದ ಹೋಗಿರುವಂಥ ಸಮಸ್ತ ನಾಗರಿಕರಿಗೆ ಇವತ್ತೊಂದು ಸುದಿನ ಯಾಕಪ್ಪ ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ದೇವಸ್ಥಾನ ಮಾಡಿದ್ದಾರೆ ಆ ದೇವಸ್ಥಾನ ಇವತ್ತು ಅಷ್ಟು ವಿಜೃಂಭಣವಾಗಿ ಇವಾಗ ಇವತ್ತು ಓಪನ್ ಆಯಿತು ಅದರ ಸಲುವಾಗಿ ನಾವು ಇದನ್ನು ಶ್ರೀರಾಮಚಂದ್ರ ಹುಟ್ಟಿದ ಸ್ಥಳದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದಕ್ಕೆ ಯಾವುದೇ ತರಹದ ರಾಜಕೀಯ ಇಲ್ಲ ಯಾವುದೇ ತರಹದ ಜಾತಿ ಇಲ್ಲ ಯಾಕಂದರೆ ನಾನೊಂದು ಹೇಳ್ತೀನಿ ನಾನು ಬಿ ಬಿ ನಾಂಚಾರಿ ಅಂದರೆ ಆಯಮ್ಮ ನಮ್ಮ ವೆಂಕೋಣ ಸ್ವಾಮಿ ಅವರಿಗೆ ಧರ್ಮಪತ್ನಿ ಅಂತ ಪುರಾಣ ಹೇಳುತ್ತೆ ಆಮೇಲೆ ಇವತ್ತು ದಾಸ್ ಅವರು ಶ್ರೀರಾಮ ಕೀರ್ತನೆ ಬಾ ಮಾಡ್ತಾಯಿದ್ರೆ ಮಹಾ ಕೇಳ್ತಾ ಕೇಳ್ತಾಯಿದ್ದರು ಹಂಗಾಗಿ ಇದಕ್ಕೆ ಯಾವುದೇ ವಿಧವಾದ ಬಣ್ಣ ಬೇಡ ದಯವಿಟ್ಟು ಶ್ರೀರಾಮಚಂದ್ರ ಮಾತ್ರ ನೋಡೋಣ ಶ್ರೀರಾಮಚಂದ್ರ ಇವತ್ತು ಇನ್ನೂ ಐನೂರು ವರ್ಷದಿಂದ ಇದಕ್ಕೆ ಶ್ರಮ ಪಟ್ಟಿರುವಂಥ ಎಲ್ಲ ನಮ್ಮ ಭಾರತ ಹುಟ್ಟಿರುವಂಥ ಮಹಾನ್ಭಾವರು ಸುಮಾರು ಜನ ನನ್ನ ಲೆಕ್ಕಬೇಕಾದ ಎಲ್ಲ ಮನೆಯ ಪೇಪರ್ ಓದ್ತಾ ಇದ್ದೆ ಸುಮಾರು ಒಂದು ಐವತ್ತಾರು ವರ್ಷ ಸಾವಿರ ಜನ ಇದಕ್ಕೆ ಪಾತಾಗ ಮಾಡಿದ್ದಾರೆ ಈ ಘನತೆ ಅವ್ರಿಗೆ ಸಲ್ಲಬೇಕು ಯಾಕಪ್ಪ ಅಂದರೆ ಇದು ನೆನ್ನೆ ಮನೆ ಮಾಡಿದ್ದಲ್ಲ ಇದು ನೆನ್ನೆ ಮನೆ ಮಾಡಿದ್ದೆಲ್ಲ ಇಸು ಇತ್ತೀಚೆಗೆ ಇದು ಸ್ಟಾರ್ಟ್ ಮಾಡಿದ್ದೆ ಸುಮಾರು ವರ್ಷಗಳಂತೆ ಇದನ್ನು ಇವತ್ತು ಅದೊಂದು ಮಟ್ಟಕ್ಕೆ ಬಂದಿದೆ ಹಂಗಾಗಿ ಅದನ್ನು ನಾವು ಅವಾಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಎಲ್ಲ ಒಂದು ಒಗ್ಗೂಡಿ ನೋಡಿ ಏನು ಚೆನ್ನಾಗಿದೆ ಇವಾಗ ಒಗ್ಗಟ್ಟು ಒಗ್ಗಟ್ಟಿದೆ ಈ ಥರ ಹೋಗ್ಬೇಕು ಬಿಟ್ಟರೆ ಇದಂಗೆ ಅದಕ್ಕೆ ಅದಕ್ಕೆ ಇದಕ್ಕೆಲ್ಲ ಆಸ್ಪದ ಕೊಡೋದು ಬೇಕಾಗಿಲ್ಲ ಸಮಸ್ತ ನಮ್ಮ ಭಾರತ ದೇಶದ ನಾಗರಿಕರಿಗೆ ವಿಶ್ವದಾಂತ್ಯದ ಎಲ್ಲ ನಮ್ಮ ಎಸ್ಪೆಷಲಿ ಇಂಡಿಯನ್ಸ್ಗೆ ಇದು ಸಲ್ಲಬೇಕಂತ ಸುದಿನ ಆಯಿತು ಇಪ್ಪತ್ತೆರಡನೇ ತಾರೀಕು ಹಂಗಾಗಿ ಇದು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗಬೇಕು ಅಂತ ನಾನು ನಮ್ಮ ಜನದಲ್ಲಿ ಒಂದು ಮಾಡ್ತೀನಿ ನಾನು ಎಲ್ರಿಗೂ ನಮಸ್ಕಾರ ಇವತ್ತು ಯಾವತ್ತು ಭಾರತ ದೇಶದಲ್ಲಿ ಒಂದು ಸುದಿನ ಯಾಕಂತಂದರೆ ಶ್ರೀರಾಮ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೀತಾ ಇದೆ ಇವತ್ತು ಎಲ್ಲ ಭಾರತೀಯರಿಗೂ ಸಂಭ್ರಮ ಸಡಗರ ಒಂದು ಹಬ್ಬ ಯಾಕಂತಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೇಳುವುದೇನಪ್ಪ ಅಂತಂದರೆ ತೇತ್ರಾಯುಗದಲ್ಲಿ ಶ್ರೀರಾಮಚಂದ್ರ ಧರ್ಮವನ್ನು ನಾಲ್ಕು ಪಾದಗಳ ಮೇಲೆ ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಇತಿಹಾಸ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಸೀತಾಮಾತೆ ಬಗ್ಗೆ ಮಾತಾಡಿದಂಥ ಯಾರೋ ಒಬ್ಬರು ಮಾತಾಡಿದ್ದಕ್ಕೆ ತನ್ನ ಸ್ವಂತ ಹೆಂಡತಿಯನ್ನೇ ಕಾಡಿಗೆ ಬಿಟ್ಟಂತಹ ಒಂದು ಪುರುಷೋತ್ತಮ ಕೊಟ್ಟ ಮಾತಿಗೆ ಕೊಟ್ಟ ಮಾತಲ್ಲ ಅವರು ಯಾರೋ ಹೇಳಿದ್ದ ಮಾತಿಗೆ ಅದು ರಾಜಧರ್ಮ ಅಂತೇಳಿ ರಾಜನೀತಿ ಅಂತೇಳಿ ಶ್ರೀರಾಮಚಂದ್ರನು ಸೀತಾಮಾತೆಯನ್ನು ರಾವಣಾಸನ್ನು ಲಂಕೆಗೆ ಎತ್ಕೊಂಡೋಗಿದ್ರೆ ಅವಾಗ ಆಲಾಪನೆ ಮಾಡ್ತಾನೆ ದುಃಖ ಪಡ್ತಾನೆ ಅಳ್ತಾನೆ ಯುದ್ಧ ಮಾಡ್ತಾನೆ ಪುನಃಕೆಂತರ್ತಾನೆ ಆದರೆ ರಾಜನಾದ ಮೇಲೆ ರಾಜ್ಯದಲ್ಲಿ ಯಾರೋ ಕೆಲವರು ಹೇಳಿದ್ರು ಈಗ ಎಲ್ಲೋ ಇದ್ದಂಥ ಎಂಬತ್ತ ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತಂದಿದ್ದಕ್ಕೆ ಅದು ರಾಜನೀತಿ ಅಂತೇಳಿ ಆಕೆಯನ್ನು ಕಾಡಲ್ಲಿ ಬಿಟ್ಟು ಬರ್ತಾನೆ ಅಂತ ಒಂದು ಪುರುಷೋತ್ತಮ ಶ್ರೀರಾಮಚಂದ್ರ ಆ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಇವತ್ತು ಆಗ್ತಾ ಇರೋದು ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಾಂಗಕ್ಕೂ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ಆಗಿರ್ಬೋದು ಎಲ್ರಿಗೂ ಕೂಡ ಭಾಳ ಸಂತೋಷದಾಯಕವಾದಂಥ ವಿಷಯ ವಿಶೇಷವಾಗಿ ಇವತ್ತು ನಮ್ಮ ಮುಳಬಾಳ್ ತಾಲೂಕಲ್ಲಿ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ ನಾವೆಲ್ಲ ಬೆಳಗ್ಗೆಯಿಂದ ಇದ್ದವು ನಮ್ಮ ಅಮ್ಮಾನೋ ಜಬಿ ನಮ್ಮ ಮುಸ್ಲಿಂ ನಾಯಕರು ಅವರೆಲ್ಲ ಕೂಡ ಹೇಳಿದ್ರು ಏನು ಅಂತಂದ್ರೆ ನಾವೆಲ್ಲರೂ ಸೇರಿ ನಾವು ಹಿಂದೂ ಮುಸ್ಲಿಮ್ ಎಲ್ಲರೂ ಬಾಯಿ ಬಾಯಿಯಾಗಿ ಭಾವೈಕ್ಯತೆ ತೋರಿಸ್ಬೇಕು ಅಂತೇಳಿ ಒಂದು ಪೂಜೆ ಮಾಡಬೇಕು ಅಂತಂದರು ಸಡನ್ನಾಗಿ ಒಂದು ಆಫರ್ ಅವ್ರ ಹಿಂದ್ಗಡೆ ಅಂದ್ಕೊಂಡಿದ್ದು ಅದಕ್ಕಾಗಿ ಇವತ್ತು ಸೇರಿದ್ದೀವಿ ಇಲ್ಲಿ ಮುರುಬಾಲ್ ತಾಲೂಕಲ್ಲಿ ಇರ್ತಕ್ಕಂಥ ನಮ್ಮ ಮುಸ್ಲಿಮಾನ್ ಬಾಂಧವರು ಇದರಲ್ಲಿ ಕೈ ಜೋಡಿಸಿದ್ದಾರೆ ಅವರು ನಾವು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ ನಮಗೂ ಕೂಡ ನಾಳೆ ಉರ್ಸಿದೆ ಉರ್ಸು ದರ್ಗಾಗ ನಾವು ಹೋಗ್ತೀವಿ ಕ್ರಿ ಕ್ರಿಶ್ಚಿಯನ್ ಚರ್ಚ್ಗೂ ಹೋಗ್ತೀವಿ ಅಂದರೆ ನಮಗೆ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲ ಒಂದೇ ಅವರವರ ಧರ್ಮ ಅವರವ್ರದ್ದು ಅವರವ್ರ ಅವರು ಸ್ಮರಿಸೋದು ಅವ್ರ ಧರ್ಮ ಬೇರೆ ಧರ್ಮಗಳಿಗೆ ಯಾವುದಕ್ಕೂ ತೊಂದರೆ ಮಾಡಬಾರ್ದು ಆಮೇಲೆ ವಿಶೇಷವಾಗಿ ಏನಪ್ಪ ಅಂತಂದರೆ ಶ್ರೀರಾಮಚಂದ್ರನ ರಾಜ್ಯ ರಾಮರಾಜ್ಯ ಅಂತ ಗಾಂಧಿ ಮಹಾತ್ಮ ಗಾಂಧೀಜಿಯವ್ರು ಕಂಡಂಥ ಕನಸು ರಾಮರಾಜ್ಯ ಆ ರಾಮರಾಜ್ಯ ಬರಬೇಕಂತಂದರೆ ರಾಮನ ರಾಜ್ಯ ಆಗಬೇಕು ಅಂತಂದರೆ ಇವತ್ತು ರಾಮನ ಪ್ರತಿಷ್ಠಾಪನೆ ಆಗಿದೆ ಮುಂದಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಭದ್ರತೆ ಇವೆಲ್ಲ ಕೂಡ ಆಗಿ ದೇಶ ಕಲ್ಯಾಣ ಆಗಲಿ ಭಾರತ ದೇಶ ಪ್ರಪಂಚದಲ್ಲೇ ಒಂದು ವಿಶೇಷವಾದಂಥ ದೇಶ ಭಾರತಕ್ಕೆ ಒಂದು ಮಾತ್ರವಾದಂಥ ಪವಿತ್ರತೆ ಇದೆ ಆ ಪವಿತ್ರತೆ ಎಲ್ಲ ದೇಶಗಳಿಗೂ ಆಡಲಿ ಈಗ ಬೇರೆ ದೇಶಗಳೆಲ್ಲ ಕೂಡ ಸುಮಾರು ಮೊನ್ನೆ ಅಮೇರಿಕಾದಲ್ಲಿ ಲಕ್ಷಾಂತರ ಜನ ಕ್ರಿಶ್ಚಿಯನ್ರು ಹಿಂದೂ ಕನ್ವರ್ಟ್ ಆಗಿದ್ದಾರೆ ಏನಂತ ಈ ಧರ್ಮದಲ್ಲಿರ್ತಕ್ಕಂಥ ಪವಿತ್ರತೆಯನ್ನು ಅವ್ರು ಓದಿ ತಿಳ್ಕೊಂಡು ಆದಮೇಲೆ ಹಂಗಾಗಿ ನಾವು ಎಲ್ಲರೂ ಸೋದರತ್ತ ಇರಬೇಕು ಬೇರೆ ಮತಗಳಿಂದ ಇರ್ತಕ್ಕಂಥವ್ರನ್ನು ಕೂಡ ನಾವು ಪ್ರೀತಿಯಿಂದ ವಿಶ್ವಾಸದಿಂದ ಇಟ್ಕೊಂಡು ಹೋಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಜನಾಂಗದ ಆಕ್ಚುಲಿ ಭಾರತ ದೇಶ ಅಂತಂದರೆ ವಿವಿಧ ಜಾತಿಗಳು ವಿವಿಧ ಕುಲಗಳು ವಿವಿಧ ಮತಗಳು ಭಾಷೆಗಳು ಬೇಕಾದಷ್ಟಿದ್ದಾವೆ ಅಷ್ಟಿದ್ರೂ ಕೂಡ ಐಕ್ಯತೆಯಲ್ಲಿ ಭಾರತ ಒಂದೇ ಅಂತಿದೆ ಆ ಐಕ್ಯತೆ ನಾವೆಲ್ಲರೂ ಕಾಪಾಡ್ಕೊಂಡು ಹೋಗ್ಬೇಕು ನಾವೆಲ್ಲರೂ ಸೋದ್ರ ಭಾವರಿಂದ ಬಾಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಜೈ ಶ್ರೀರಾಮ್ ಜೈ ಕಾಂಗ್ರೆಸ್ ಜೈ ಶ್ರೀರಾಮ್ ಜೈ ಜೈ ಕಾಂಗ್ರೆಸ್ ಜೈ ಕಾಂಗ್ರೆಸ್ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ